ಚಿನ್ನ ಅಡವಿಟ್ಟು ನೀವೇನಾದರೂ ಸಾಲ ತಗೊಂಡಿದ್ದೀರಾ? ಸಾಲ ಇದ್ದವರಿಗೂ ಇಲ್ಲದವರಿಗೂ ಬಂಪರ್ ಗುಡ್ ನ್ಯೂಸ್. ನಿಮ್ಮನೇಲೇನಾದರೂ ಚಿನ್ನ ಇದ್ರೆ ತಪ್ಪದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೀವು ಕೂಡ ಚಿನ್ನದ ಬೆಲೆ ಕಡಿಮೆ ಆಗಬೇಕು ಅಂತ ಅನ್ಕೊಂಡಿದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ. ನೀವು ಯಾವ ಬ್ಯಾಂಕಿನಲ್ಲಿ ಚಿನ್ನವನ್ನ ಅಡವಿಟ್ಟಿದ್ದೀರಾ, ಹಾಗೆ ಎಷ್ಟು ಗ್ರಾಮ್ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಚಿನ್ನದ ಮೇಲೆ ಸಾಲ ಪಡೆದವರಿಗೂ ಹಾಗೂ gold loan ಇದ್ದವರಿಗೂ ಇಲ್ಲದವರಿಗೂ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಅಂದರೆ ದೇಶದ ಬ್ಯಾಂಕುಗಳ ಬ್ಯಾಂಕ್ ಆಗಿರುವಂತಹ ಭಾರತೀಯ ರಿಸರ್ವ್ ಬ್ಯಾಂಕ್ ಎಲ್ಲ ಗೋಲ್ಡ್ ಲೋನ್ದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಇತ್ತೀಚೆಗಿನ ಗಗನ ಮುಟ್ಟುತ್ತಿರುವಂತಹ ಚಿನ್ನದ ಬೆಲೆ ಸಾಮಾನ್ಯ ಜನರಿಗೆ ಕೈಗೆಟುಕದಂತೆ ಬೆಲೆ ಏರಿಕೆಯಾಗಿದೆ. ಈಗಾಗಲೇ ಮನೆಯಲ್ಲಿರುವಂತಹ ಅಲ್ಪ ಸ್ವಲ್ಪ ಚಿನ್ನವನ್ನ ಜೀವನದ ಸಮಸ್ಯೆಗಳಿಗಾಗಿ ಬ್ಯಾಂಕುಗಳಲ್ಲಿ ಅಥವಾ ಫೈನಾನ್ಸ್ಗಳಲ್ಲಿ ಅಡಮಾನವಿಟ್ಟು ಸಾಲ ಪಡೆದವರಿಗೆ ಹಾಗೂ ಇನ್ಮುಂದೆ ಸಾಲ ಪಡೆದುಕೊಳ್ಳಲು ಬಯಸುವವರಿಗೆ, ಚಿನ್ನವನ್ನ ಅಡವಿಡುವವರಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಎಲ್ಲರಿಗೂ ಕೂಡ ಸಿಹಿ ಸುದ್ದಿಯನ್ನ ನೀಡಿದೆ. ನಿಮ್ಮ ಬಳಿಯೂ ಕೂಡ ಈಗಾಗಲೇ ಚಿನ್ನ ಇದ್ರೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ನೀವು ಕೂಡ ಬಂಗಾರವನ್ನು ಅಡವಿಟ್ಟು ಸಾಲ ಪಡೆದಿದ್ರೆ ಅಥವಾ ಈ ಹಿಂದೆ ಯಾವತ್ತಾದರೂ ಚಿನ್ನವನ್ನು ಅಡವಿಟ್ಟು ಸಾಲವನ್ನು ಪಡೆದುಕೊಂಡಿದ್ರೆ ಅಥವಾ ಮುಂದೆ ಚಿನ್ನವನ್ನು ಅಡವಿಟ್ಟು ಸಾಲವನ್ನು ಪಡೆದುಕೊಳ್ಳಲು ಬಯಸ್ತಾ ಇದ್ರೆ ತಪ್ಪದೇ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಚಿನ್ನದ ಸಾಲ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನ ತರಲು ಚಿನ್ನ ಸಾಲದ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನು ತರಲು ಭಾರತೀಯ ರಿಸರ್ವ್ ಬ್ಯಾಂಕ್ ನಿಯಮಗಳಲ್ಲಿ ಪ್ರಮುಖ ಬದಲಾವಣೆಗಳನ್ನ ಮಾಡಿದೆ. ಈ ಬದಲಾವಣೆಗಳು ಸಾಲದಾತರಿಗೆ ತಮ್ಮ ವ್ಯವಹಾರ ಮಾದರಿಯನ್ನ ಮತ್ತಷ್ಟು ಬಲಪಡಿಸಲು ಅವಕಾಶವನ್ನು ನೀಡುವುದಲ್ಲದೆ ಸಣ್ಣ ಸಾಲಗಾರರು ತಮ್ಮ ಚಿನ್ನಕ್ಕೆ ಹೆಚ್ಚಿನ ಮೌಲ್ಯವನ್ನು ಪಡೆಯಲು ಅವಕಾಶವನ್ನು ಒದಗಿಸ್ತಾ ಇದೆ. S&P global ರೇಟಿಂಗ್ಸ್ನ ಇತ್ತೀಚಿನ ವರದಿ ಪ್ರಕಾರ ಚಿನ್ನದ ಸಾಲಗಳಿಗೆ ಸಾಲ ಮೌಲ್ಯ ಅನುಪಾತವನ್ನ ಹೊಸ ನಿಯಮಗಳ ಅಡಿಯಲ್ಲಿ ಮತ್ತಷ್ಟು ಸ್ಪಷ್ಟಪಡಿಸಲಾಗಿದೆ. ಇದು ಗ್ರಾಹಕರಿಗೆ ಕಡಿಮೆ ಅವಧಿಗೆ ಹೆಚ್ಚಿನ ಸಾಲಗಳನ್ನು ಪಡೆಯಲು ಅನುವು ಮಾಡಿಕೊಡ್ತಾ ಇದೆ. ಮತ್ತು 10 ಗ್ರಾಂ ಚಿನ್ನದ ಮೇಲೆ ನೀವು ಎಷ್ಟು ಚಿನ್ನದ ಸಾಲವನ್ನ ಪಡೆಯಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಜೊತೆಗೆ ಬ್ಯಾಂಕ್ ಅಥವಾ NBFCಯ ಇಂತಹ ಸಾಲ ತೆಗೆದುಕೊಳ್ಳೋದು ನಿಮಗೆ ಉತ್ತಮವೇ ಎಂದು ನೋಡೋಣ. RBIನ ಹೊಸ ನಿಯಮಗಳು ಚಿನ್ನದ ಸಾಲ ಪ್ರಕ್ರಿಯೆಯನ್ನು ಹೆಚ್ಚು ಪಾರದರ್ಶಕವಾಗಿಸಲು RBI ಕೆಲವು ಪ್ರಮುಖ ಬದಲಾವಣೆಗಳನ್ನು ಮಾಡಿದೆ. S&P global ರೇಟಿಂಗ್ಸ್ನ ಪ್ರಕಾರ ಈಗ ಸಾಲದಾರರು 2.5ರಿಂದ 5ರವರೆಗೆ 5 ಲಕ್ಷಗಳವರೆಗಿನ ಚಿನ್ನದ ಸಾಲಕ್ಕೆ ಚಿನ್ನದ ಮೌಲ್ಯದ ಗರಿಷ್ಠ 80ರಷ್ಟು ಸಾಲವನ್ನು ಪಡೆಯಲು ಸಾಧ್ಯವಾಗುತ್ತೆ. ಅದೇ ಸಮಯದಲ್ಲಿ 5 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ಸಾಲಗಳಿಗೆ ಈ ಮಿತಿಯನ್ನು 75% ಎಂದು ನಿಗದಿಪಡಿಸಲಾಗಿದೆ. ಈ ನಿಯಮಗಳನ್ನು ಎಲ್ಲ ಹಣಕಾಸು ಸಂಸ್ಥೆಗಳು ಏಪ್ರಿಲ್ 1, 2025ರ ಒಳಗೆ ಜಾರಿಗೆ ತರ್ತಾವೆ. ಇದರರ್ಥ ನೀವು ನಿಮ್ಮ ಚಿನ್ನದ ಆಭರಣಗಳನ್ನು ಒತ್ತೆ ಇಡುವ ಮೂಲಕ ಸಾಲ ತೆಗೆದುಕೊಳ್ಳುವ ಬಗ್ಗೆ ಯೋಚಿಸುತ್ತಿದ್ರೆ ಚಿನ್ನದ ಮಾರುಕಟ್ಟೆ ಮೌಲ್ಯದ ಆಧಾರದ ಮೇಲೆ ನೀವು ಮೊದಲಿಗಿಂತ ಹೆಚ್ಚಿನ ಮೊತ್ತವನ್ನು ಪಡೆಯಬಹುದು. ಸಣ್ಣ ಮತ್ತು ಮಧ್ಯಮ ವರ್ಗದ ಜನರಿಗೆ ಆರ್ಥಿಕ ನೆರವು ಹೆಚ್ಚು ಲಭ್ಯವಾಗುವಂತೆ ಮಾಡುವ ದಿಕ್ಕಿನಲ್ಲಿ ಕ್ರಮವನ್ನು ಕೈಗೊಳ್ಳಲಾಗಿದೆ. 10 ಗ್ರಾಂನ ಚಿನ್ನದ ಮೇಲೆ ಎಷ್ಟು ಚಿನ್ನದ ಸಾಲ ಲಭ್ಯವಿರುತ್ತದೆ? ನೀವು 10 ಗ್ರಾಂ ಚಿನ್ನ ಒತ್ತೆ ಇಡುವ ಮೂಲಕ ಚಿನ್ನ ಸಾಲವನ್ನ ಪಡೆದುಕೊಳ್ಳಲು ಬಯಸಿದರೆ ಮೊದಲು ನಿಮ್ಮ ಚಿನ್ನದ ಶುದ್ಧತೆಯನ್ನ ಪರಿಶೀಲಿಸಲಾಗುತ್ತೆ.
ಸಾಮಾನ್ಯವಾಗಿ 22 ಕ್ಯಾರೆಟ್ ಚಿನ್ನದ ಆಭರಣಗಳಿಗೆ ಆದ್ಯತೆಯನ್ನು ನೀಡಲಾಗುತ್ತೆ, ಏಕೆಂದರೆ ಅವುಗಳ ಶುದ್ಧತೆ ಮತ್ತು ಮಾರುಕಟ್ಟೆ ಮೌಲ್ಯ ಹೆಚ್ಚಾಗುತ್ತದೆ. ಸಾಲದ ಮೊತ್ತವು ಆ ದಿನದ ಚಿನ್ನದ ಮಾರುಕಟ್ಟೆ ಮೌಲ್ಯವನ್ನು ಅವಲಂಬಿಸುತ್ತದೆ. ಉದಾಹರಣೆಗೆ, 22 ಕ್ಯಾರೆಟ್ ಚಿನ್ನದ ಮಾರುಕಟ್ಟೆ ಪ್ರತಿ ಗ್ರಾಂಗೆ 9,000 ರೂಪಾಯಿ ಆಗಿದ್ರೆ 10 ಗ್ರಾಂ ಚಿನ್ನದ ಬೆಲೆ 90,000 ರೂಪಾಯಿ ಆಗುತ್ತೆ. ಹೊಸ ನಿಯಮಗಳ ಅಡಿಯಲ್ಲಿ 75% LTV ಅನುಪಾತವನ್ನು ಆಧರಿಸಿ ನೀವು 67,500 ರೂಪಾಯಿಗಳವರೆಗೆ ಚಿನ್ನದ ಸಾಲವನ್ನು ಪಡೆಯಬಹುದು. ಕೆಲವು ಸಂದರ್ಭಗಳಲ್ಲಿ LTV 80% ವರೆಗೆ ಇರುತ್ತೆ, 72,000 ರೂಪಾಯಿಗಳವರೆಗೆ ಇರಬಹುದು. ಈ ಮೊತ್ತವು ನಿಮಗೆ ಹಠಾತ್ ಹಣಕಾಸಿನ ಅಗತ್ಯತೆಗಳನ್ನು ಪೂರೈಸಲು ಸಹಾಯಕವಾಗಬಹುದು. ಇತ್ತೀಚಿನ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ತೀವ್ರವಾಗಿ ಏರ್ತಾನೆ ಇವೆ. ಅವುಗಳನ್ನು ಪ್ರಮುಖ ಆಸ್ತಿ ಎಂದು ಪರಿಗಣಿಸಲು ಬ್ಯಾಂಕುಗಳು ಚಿನ್ನದಂತಹ ಸಾಲಗಳಿಗೆ ಬೆಳ್ಳಿಯನ್ನ ಮೇಲಾಧಾರವಾಗಿ ಅನುಮತಿಸ್ತಾ ಇವೆ. ಈ ನಿಟ್ಟಿನಲ್ಲಿ RBI ಹೊಸ ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ಚಿನ್ನ ಮತ್ತು ಬೆಳ್ಳಿಯನ್ನ ಮೇಲಾಧಾರವಾಗಿ ನೀಡುವ ಬಗ್ಗೆ RBI ಈ ಮಾರ್ಗಸೂಚಿಯನ್ನ ಹೊರಡಿಸಿದೆ. LTV ಅಂದ್ರೆ ಮೌಲ್ಯಕ್ಕೆ ಸಾಲ, ಅಂದ್ರೆ ಚಿನ್ನ ಮತ್ತು ಬೆಳ್ಳಿ ನಿರ್ದಿಷ್ಟ ಮೌಲ್ಯಕ್ಕೆ ನೀಡಲಾಗುವ ಸಾಲದ ಮೊತ್ತ 2.5 ಲಕ್ಷ ರೂಪಾಯಿಗಳವರೆಗೆ ಸಾಲಗಳಿಗೆ LTVಯನ್ನು 75%ನಿಂದ 85%ಗೆ ಹೆಚ್ಚಿಸಲಾಗಿದೆ. ನೀವು ಒತ್ತೆ ಇಟ್ಟಿರುವ ಚಿನ್ನ ಅಥವಾ ಬೆಳ್ಳಿ ಮೌಲ್ಯದ 8 ಲಕ್ಷ ರೂಪಾಯಿ ಆಗಿದ್ರೆ ನೀವು 7,07,000 ರೂಪಾಯಿಗಳವರೆಗೆ ಸಾಲ ಪಡೆಯಬಹುದು. ನೀವು 2.5 ಲಕ್ಷ ರೂಪಾಯಿಯಿಂದ 5 ಲಕ್ಷಗಳವರೆಗೆ ಸಾಲ ತೆಗೆದುಕೊಳ್ತಾ ಇದ್ರೆ ಚಿನ್ನ ಅಥವಾ ಬೆಳ್ಳಿಯ 80% ಅನ್ನ ಪರಿಗಣಿಸಲಾಗ್ತದೆ. 5 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಸಾಲಗಳಿಗೆ ಮೌಲ್ಯದ 75% ಅನ್ನ ಪರಿಗಣಿಸಲಾಗ್ತದೆ. ಉದಾಹರಣೆಗೆ, ನೀವು 6 ಲಕ್ಷ ರೂಪಾಯಿ ಸಾಲ ಪಡೆಯಲು ಬಯಸಿದ್ರೆ ಕನಿಷ್ಠ 8 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿ ವಸ್ತುಗಳನ್ನು ಅಡವಿಡಬೇಕಾಗುತ್ತೆ. RBI ಮಾರ್ಗಸೂಚಿಗಳ ಪ್ರಕಾರ ಚಿನ್ನ, ಬಿಸ್ಕತ್ತುಗಳ ಮತ್ತು ಬೆಳ್ಳಿ ಬಾರ್ಗಳನ್ನ ಸಾಲಗಳಿಗೆ ಒತ್ತೆ ಇಡಲು ಅವಕಾಶವಿಲ್ಲ. ಚಿನ್ನ, ಬೆಳ್ಳಿಯ ಆಭರಣಗಳು, ನಾಣ್ಯಗಳು, ದೀಪಗಳು, ಬಟ್ಟಲುಗಳು ಇತ್ಯಾದಿಗಳನ್ನು ಒತ್ತೆ ಇಡಬಹುದು. ಬೆಳ್ಳಿ ನಾಣ್ಯಗಳನ್ನು ಒತ್ತೆ ಇಡಬಹುದು. ಚಿನ್ನದ ಆಭರಣಗಳಿಗೆ 1 ಕೆಜಿ ಮಿತಿ, ಚಿನ್ನದ ನಾಣ್ಯ 50 ಗ್ರಾಂ, 10 ಕೆಜಿ ಬೆಳ್ಳಿಯ ಆಭರಣ, ಬೆಳ್ಳಿ ನಾಣ್ಯ 500 ಗ್ರಾಂ ಚಿನ್ನ ಮತ್ತು ಬೆಳ್ಳಿಯನ್ನು ಒತ್ತರಿಸಿ ತೆಗೆದುಕೊಂಡ ಸಾಲವನ್ನು ಮರುಪಾವತಿಯ ದಿನದಂದು ಮರುಪಾವತಿಸಬೇಕು ಎಂದು ಹೇಳಲಾಗಿದೆ. ಹೊಸ ನಿಯಮಗಳ ಪ್ರಕಾರ ಸಣ್ಣ ಮೊತ್ತದ ಸಾಲಗಳಿಗೆ LTV ಪ್ರಮಾಣದಲ್ಲಿ ಹೆಚ್ಚಿಸಲಾಗಿದೆ. RBI ಪ್ರಕಟಿಸಿದ ಮಾಹಿತಿ ಪ್ರಕಾರ 2.5 ಲಕ್ಷ ರೂಪಾಯಿಗಳವರೆಗೆ ಸಾಲ ಪಡೆಯಬಹುದು. LTVಯನ್ನು ಶೇಕಡ 75ರಿಂದ ಶೇಕಡ 85ಕ್ಕೆ ಹೆಚ್ಚಿಸಲಾಗಿದೆ. ಅಂದರೆ ಗ್ರಾಹಕರು ಚಿನ್ನ ಅಥವಾ ಬೆಳ್ಳಿಯ ಮೌಲ್ಯದ ಶೇಕಡ 85%ರಷ್ಟು ಮಟ್ಟದವರೆಗೆ ಸಾಲ ಪಡೆಯಬಹುದು. ಉದಾಹರಣೆಗೆ, ನೀವು 8 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಅಡವಿಟ್ಟರೆ 1.7 ಲಕ್ಷ ಸಾಲ ಪಡೆಯಲು ಅವಕಾಶ ದೊರೆಯುತ್ತೆ. ಅದರಲ್ಲಿ ಗರಿಷ್ಠ 1 ಕಿಲೋ ಚಿನ್ನಾಭರಣ, ಗೋಲ್ಡ್ ಕಾಯಿನ್ 50 ಗ್ರಾಂ, ಗರಿಷ್ಠ 10 ಕೆಜಿ ಬೆಳ್ಳಿಯ ಆಭರಣ, ಬೆಳ್ಳಿ ಕಾಯಿನ್ 500 ಗ್ರಾಂಗಳಷ್ಟು ಅಡವಿಡಬಹುದು. ಸಾಲವನ್ನು ತೀರಿಸಿದ ದಿನವೇ ಅಡವಿಟ್ಟ ಚಿನ್ನ ಅಥವಾ ಬೆಳ್ಳಿಯನ್ನ ವಾಪಸ್ ನೀಡಬೇಕೆಂಬ ನಿಯಮವನ್ನ RBI ಅನಿವಾರ್ಯಗೊಳಿಸಿದೆ. ಆ ದಿನ ವಾಪಸ್ ನೀಡದಿದ್ರೂ ಕೂಡ 7 ಕಾರ್ಯ ದಿನಗಳ ಒಳಗೆ ವಿತರಣೆಯಾಗಬೇಕು. ವಿಳಂಬವಾದರೆ ಬ್ಯಾಂಕುಗಳು ದಿನಕ್ಕೆ 5,000 ರೂಪಾಯಿ ಮೊತ್ತ ಪರಿಹಾರ ಮೊತ್ತ ನೀಡಬೇಕಾಗುತ್ತೆ.
ಆರ್ಬಿಐನ ಈ ಹೊಸ ನಿಯಮ ಮಾರ್ಗಸೂಚಿಗಳ ಪ್ರಕಾರ ಗ್ರಾಹಕರ ಹಿತ ಮತ್ತು ಬ್ಯಾಂಕಿಂಗ್ ಪಾರದರ್ಶಕತೆ ಕಾಯ್ದುಕೊಳ್ಳುವ ಉದ್ದೇಶದಿಂದ ಜಾರಿಗೆ ತರಲಾಗ್ತಾ ಇವೆ. ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಏರಿಕೆಯಿಂದಾಗಿ ಇವು ಪ್ರಮುಖ ಆರ್ಥಿಕ ಆಸ್ತಿಗಳಾಗಿರಬಹುದು. ಇವು ಪ್ರಮುಖ ಆರ್ಥಿಕ ಆಸ್ತಿಗಳಾಗಿರೋದ್ರಿಂದ ಈ ಹೊಸ ನಿಯಮಗಳು ಸಾಮಾನ್ಯರಿಗೆ, ಜನತೆಗೆ ಹೆಚ್ಚುವರಿ ಲಾಭವನ್ನ ಕೂಡ ನೀಡಲಿವೆ.
ನೋಡಿದ್ರಲ್ಲ ಸ್ನೇಹಿತರೆ, ಚಿನ್ನವನ್ನು ಅಡವಿಟ್ಟಿರುವ ಎಲ್ಲರಿಗೂ ಕೂಡ ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಚಿನ್ನವನ್ನು ಅಡವಿಟ್ಟಿದ್ದಾರೆ ಅಂಥವರಿಗೆ ತಪ್ಪದೆ ಈ ವಿಡಿಯೋವನ್ನು ಶೇರ್ ಮಾಡಿ. ಅವ್ರಿಗೆ ಈ ಮಾಹಿತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.